ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಧನ್ಯವಾದಗಳು. Thank you, thank you so much ಅಂತ ಹೇಳ್ದ. ಹ? ರಾಕೇಶ್ ಪತ್ಯಾಪುರ್, ರಾಕೇಶ್ ಪತ್ಯಾಪುರ್ ಈ ಗೀತೆನ ಮೆಚ್ಚಿ 500 ರೂಪಾಯಿ ಕಲಾಕನ ಕೊಟ್ಟಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತಾ, ಕಾಣಿಕೆ ಕೊಡೋರಿಗೆ ಅಲ್ಲಿಂದ ದೂರ ಅನಿಸಿದ್ರೆ ಫೋನ್ ಪೇ ಮಾಡಬಹುದು ಅಂತ ಹೇಳ್ತಾ. ಅಣ್ಣ ಸಂಜು ಆರಿಮಿಚ್ಚಿ ಹಾ, ಎಲ್ಲಿದ್ರು ವೇದಿಕೆ ಮುಂಭಾಗದಲ್ಲಿ ಬರ್ಬೇಕು. ಕಾಣಿಕೆ ಕೊಡಾಕ ಬಾಳ ಮಂದಿ ಕಾಯಕತ್ತಾರ. ದಯವಿಟ್ಟು ಧನ್ಯವಾದ ಸಲ್ಲಿಸ್ತಾ ಈಗ ಕಾರ್ಯಕ್ರಮ ಮುಂದುವರಿಸ್ತಾ ಇದ್ದೀವಿ. ಹಾ, ಗಣಪತಿ ಗಣಪತಿ. ಹಾ, ಈಗ ಅಪೇಕ್ಷೆ ಗೀತೆ ಬಹಳ ಮಂದಿ ನಮ್ಮ ಹುಡುಗರು ಕಾಯಕತ್ತಾರ. ಆ ಶಾ ಶಾ ಏನು ಬಾಜು ಊರನ ಗೆಳತಿ, ಏ ಹಾಕೆ ಬಾಜು ಊರನ ಗೆಳತಿ ಬಾ. ಹಾಡ್ತಾರೆ ಹಾಡ್ತಾರೆ, ಸಮಾಧಾನ ಇಡ್ರಿ, ಸಮಾಧಾನ. ಹಾ ಹಾ, ಸಮಾಧಾನ ಸಮಾಧಾನ. ಬಾಜು ಊರನ ಗೆಳತಿ ಬಾಳ ನೆನಪಿಗೆ ಬರುತ್ತೆ. ಹಾ, ಅದ ಸಾಂಗ. ಯಾವ್ದು ಮೆಲುಗುಡೋರಾಗ. ಓಕೆ, ಈಗ ಅಪೇಕ್ಷೆ ಗೀತೆ ಜಾನಪದ ಪ್ರೇಮಿ, ಜಾನಪದ ಲವರು PK boss Parasu Kollur ಅವರ ಕಂಠಸಿರಿಯಲ್ಲಿ ಮೂಡಿ ಬಂದಿರತಕ್ಕಂಥ ಹಾ BB brand next ಬರ್ತದ ಬರ್ತದ. ಸಮಾಧಾನ ಸಮಾಧಾನ ಇಡ್ರಿ, ಬರ್ತಾರೋ ಸಮಾಧಾನ ಇಡ್ರಿ. ಅಲ್ಲಿ ಎಲ್ಲಾರು ಕರೆಂಟ್ ಹೊಡ್ಕೊಂಡು ಸಾಯ್ತಿರಿ. ಹಾ, ಈಗ ಒಂದು ವಿಶೇಷವಾಗಿರ್ತಕ್ಕಂಥ ಜಾನಪದ ಗೀತೆನ ತೆಗೆದುಕೊಂಡು ಬರ್ತಾ ಇದ್ದೀವಿ ಅಪೇಕ್ಷೆ ಮೇರೆಗೆ. ಅಡೆ.
ಊರನ ಗೆಳತಿ ಬಾಳ ನೆನಪಿಗೆ ಬರತಿ, ನನ್ನ ಜೀವ ತಗಿಲಾತಿ. ಬಾಳ ದಿವಸ ಬಾಳಿ ಬದುಕು ಜೀವನದಾಗ ನನ್ನ ನೀ ಹೆಂಗ ಮರಿತಿ?
ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಹೇಳಿದರ ಏನ ಹೇಳಲಿ ನೀನ ಇಲ್ಲ. ತಲಿಯಾಗ ನಿನ್ನ ಬಿಟ್ಟರ ಬ್ಯಾರೇ ಇಲ್ಲ. ಬ್ಯಾಸರಾಗಿ ಹೋಗ್ಯನ ಮನಿ ಮಂದಿಗೆಲ್ಲ. ನಿನ್ನ ಮರೆತ ಬದುಕಾಕ ಯಾಕೋ ಮನಸ್ಸು
ಹೇಳುವುದಿಲ್ಲ.
ರಾತ್ರ ರಾತ್ರಾಗ ಹೋಗಿದ್ಯ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯಾರು ಇದ್ರ ಕಾಯಕ. ಗೆಳತಿನ ಕರಿಯಾಲಾಕ ಬಂದಿದ್ದಿ ಮದ್ದಿನದಾಗ, ಇದ್ನಿ ನಾನು ಹೊಲದಾಗ.
ಹಾದಿಗೆ ಬರುವುದರೊಳಗ ಹಾದಿ ಆಗಿಂದಾಗ ಭೆಟ್ಟಿಯಾಗಲಿಲ್ಲ ನನಗ. ನಿನ್ನ ಮದುವೆಗೆ ಹೇಳಿದ್ದಿ ಮನಿ ಮಂದೆಲ್ಲ, ಮನಸ ಕೊಟ್ಟವಂಗ್ಯಾಕ ಹೇಳಲಿಲ್ಲ.
ಸಿಟ್ಟಾದರೂ ಏನಿತ್ತ ನನ್ನ ಮ್ಯಾಲ, ಕುಡಿಸಿದರು ಕುಡಿತಿದ್ಯ ವಿಷದ ಹಾಲ.
ಇದ್ದರೂನು ಉರಿ ಬಿಸಿಲ, ಕಣ್ಣಿಗೆ ಬರಿ ಕತ್ತಲ. ರಾತೋ ರಾತ್ರ್ಯಾಗ ಹೋಗಿದ್ಯ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯರು ಇದ್ರ ಕಾಯಕ.
ವರ್ಷಕ್ಕ ಒಮ್ಮೆ ದಸರಾ ಮಾಡಿದಿ ಬಲು ಬ್ಯಾಸರ, ಮಾಡಿ ಬಾರ ಬಸರ. ಹೊಳೆ ದಂಡಿಯ ತೀರ ಎಲ್ಲ ಹಚ್ಚ ಹಸರ, ನೆನಪ ಬರತೈತಿ ನಿನ್ನ ಹೆಸರ.
ಕೃಷ್ಣ ತೀರದ ಹುಡುಗನ ಊರಿಗೆ ಬಾ, ಗೆಳತಿಯ ನೆವ ಮಾಡಿ ತೋಟದ ಕಡೆ ಬಾ. ಮದುವೆ
ಆದರೂ ಮೊದಲಿನ ಗೆಳತ್ಯಾಯಿ ಬಾ, ನಮ್ಮ ಪ್ರೀತಿಗೆ ಸಾಕ್ಷಿನ ಸಾಯಿ ಬಾಬಾ.
ಏನಾದರೂ ಆಗಲಿ ಮಾರಿ ನೋಡತನ ಬಾ.
ರಾತ್ರ ರಾತ್ರ್ಯಾಗ ಹೋಗಿದ್ಯ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯರು ಇದ್ರ ಕಾಯಕ.
ಹಾ, ನೆಕ್ಸ್ಟ್. ಗೆಳತಿನಿ ಮೊದಲ ಬಡಕ, ನಿನ್ನ ಗಂಡ ಕುಡುಕ, ಹೋಗಿ ಕುಂತಿಯ ದಡಕ.
ಕಾಗದ ಕೊಡತೀಯಾಕ, ಗಂಡನ ಬಿಡತೀಯಾಕ, ನನ್ನ ನಿನ್ನ ನಡಬರಕ.
ಕೊಟ್ಟರ ನಿನ್ನ ರಾಮದುರ್ಗ ತಾಲೂಕ ಬಿಟ್ಟ, ಹುಡುಕ್ಯಾಡಕೊಂಡ ಬರಲಂಗ ನೀ ಇರು ಮೆಟ್ಟ.
ನಿನ್ನ ಗಂಡ ಕೊಟ್ಟರು ನಿಂಗ ಬೇಕಾದ ಕಷ್ಟ, ಬರಬ್ಯಾಡ ಗಂಡನ ಮನಿ ಒಟ್ಟ ಬಿಟ್ಟ. ಬಾಳೆ ಮಾಡ ನನ್ನ ಗೆಳತಿ, ನನ್ನ ಮ್ಯಾಲಿನ ಪ್ರೀತಿ ಸುಟ್ಟ.
ರಾತ್ರೋ ರಾತ್ರ್ಯಾಗ ಹೋಗಿದ್ಯ ಬಿದ್ದ ಶೆಟ್ಟಿಯ.
ನನ್ನ ರಾಮದುರ್ಗದ ಗೆಳೆಯಾರು ಇದ್ರ ಕಾಯಕ. ನಿನ ಗಂಡ ನಿನ್ನನ್ನ ಸುಖದಾಗಿಟ್ಟ, ಮ್ಯಾಲಿನ ದೇವರು ನಮನ ಅಗಲಿಸಿ ಬಿಟ್ಟ. ಹೋಗುದ ಹಾದಿ ಗೆಳತಿ ನನ್ನ ಬಿಟ್ಟ, ಕೊಡಸಿದ ಬಳಿಗಳನ್ನೆಲ್ಲ ಬಿಚ್ಚಿ ಇಟ್ಟ ಹೋಗತಿದ್ದೀನಿ. ಧನ್ಯವಾದಗಳು.
ಧನ್ಯವಾದಗಳು. ಡ್ಯಾನ್ಸ್ ಕಾಮಿಡಿನ, ಹಾಡ ಡ್ಯಾನ್ಸ ಕಾಮಿಡಿನ? Comedy, comedy, dance, dance, dance. ಅಣ್ಣ, ಡ್ಯಾನ್ಸ್ ಅನ್ನಾರ ಎರಡು ಜನ ಅದ್ರಿ, ಹೂವಿ ಅಣ್ರಿ ನೋಡು. ಕಾಮಿಡಿ ಅನ್ನಾರ ಎರಡು ಜನ ಅದ್ರಿ, ಹೂವಿ ಅಣ್ರಿ ನೋಡು. ಹಾಡ್ ಅನ್ನಾರ ಎರಡು ಜನ ಅದ್ರಿ, ಹೇಳ್ರಿ.
ಈಗ ಹಾಡ ಕಾಮಿಡಿ ಈಕ್ವಲ್ ಆಗೈತಿ. ಮೊದಲು ಕಾಮಿಡಿ ಮಾಡ್ರೋದು ಹಾಡ್ಲಿ ಬಾಗಲಕೋಟೆ.
ಆ ಒಂದು ಗೀತೆಯನ್ನು ತಮ್ಮ ಮುಂದೆ ಹಾಡ್ತಾರೆ. ಇದಾದ ನಂತರ ತಮ್ಮೆಲ್ಲರಿಗೂ ಇಷ್ಟವಾದಂತಹ ಗೀತೆ ಕಾಮಿಡಿಯನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತೀವಿ ಅಂತ ಹೇಳ್ತಾ, ಈಗ ವೇದಿಕೆಯ ಮೇಲೆ ದಯವಿಟ್ಟು
ಹಾ, ಯಾವ
ಹಾ ಅಲ್ಲೇ ಕಲ್ಲು ದಂಡಿ ಕೊಂಡ್ರಣ್ಣ, ಪತ್ರಸು ಬರಂಗಿಲ್ಲಣ್ಣ, ಪ್ಲೀಸ್ ಅಣ್ಣ. ಓಕೆ ಅಣ್ಣ, ಕಲ್ಲ ಮೇಲೆ ಕೊಂಡ್ರಣ್ಣ ನಡಕ್ ಬರ್ತಾವ.
ನಿಮ್ಮ ಮೇಲೆ ನಿಮ್ಮ ನಂಬಿಕೆ ಐತಿಲ್ಲಣ್ಣ? ಆಗಿದ್ರ ಅಲ್ಲೇ ಕುಂಡ್ರಿ.
ಯಪ್ಪ ನಡ್ದಾಡ್ಬೇಡ
ನಾಳೆ ಬೆಳಿಗ್ಗೆ ನಿಮ್ಮ ಮನೆಯವ್ರು ನಮ್ಮನ್ನು ಬೈಬಾರದು. ಹಾ,
ಚಿನ್ನು, ನಡ್ದಾಡ್ಬೇಡ ಚಿನ್ನು.
ನಾಳೆ ಬೆಳಿಗ್ಗೆ ಅದಕ್ಕೂ ನಿಮ್ಮ ಮನೆಯವ್ರು ನಮ್ಮನ್ನು ಬೈಬಾರ್ದು. ಓಕೆ. ಏ ಗೋವಿಂದ ಅಲ್ರಿ, ಗಣಪತಿ ಬಪ್ಪ,
ಜಾಲೆ ಜಾಲೆ
ಗಣಪತಿ ಬಪ್ಪ, ಏಕ್ ದೋ ತೀನ್ ಚಾರ್, ಜೈ ಮಂಗಲಂ.
ಜಾಲೆ ಜಾಲೆ ಜಾಲೆ.
ಹಾ, ಅಪೇಕ್ಷೆ ಗೀತೆನ ತೆಗೆದುಕೊಂಡು ಬರ್ತಾ ಇದೀವಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ. ಹಾ, ಕಡಿಬಿಡಿಕೆ ಅಂದೇನು ಮಿಸ್ಟೇಕ್ ಆತ್. ಓಕೆ, ಧನ್ಯವಾದಗಳು. ಇಲ್ಲಿಗೆ ಈ ಹಾಡನ್ನ.
ಹೌದು ಹೌದು, ಜಾಡಸ್ರ. ಶ್ರೀಮದ್ ರಮಾರಮಣ ಗೋವಿಂದ.